ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನಾನೊಂದು ಐದು ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ಆಲೂಗಡ್ಡೆಯಿಂದ ನಾನು ಬೋಂಡ ಮಾಡಿ ತೋರಿಸ್ತೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಬಟಾಣಿ ಹಾಕಿ ಆಲೂಗಡ್ಡೆ ಬೋಂಡ ಮಾಡಿದ್ದೆ. ಇವಾಗ ಪ್ಲೇನ್ ಆಲೂಗಡ್ಡೆ ಬೋಂಡ ಮಾಡ್ತೀನಿ. ಇದು ಸಣ್ಣ ಪುಡಿ ಪುಡಿ ಮಾಡ್ಕೊಂಡ್ಬಿಟ್ಟು ನಾವು ನುಣ್ಣಗೆ ಹಿಚ್ಕಿ ಒಗ್ಗರಣೆ ಹಾಕ್ಕೊಂಬಂದು ನಾವು ಬೋಂಡ ಮಾಡೋದು ತೋರಿಸ್ತೀನಿ, ಬನ್ನಿ. ಈ ಥರ ನಾನು ಆಲೂಗಡ್ಡೆನ ನುಣ್ಣಗೆ ಮಾಡ್ಕೊಂಡಿದ್ದೀನಿ. ನೀವು ಇದು ದಪ್ಪ ಆಗ್ತೈತೆ ಅಂದರೆ ನೀವು ಈ ಥರ ನೀವು ಕಾಯಿ ತುರಿಯೋದ್ರಲ್ಲಿ ತುರಿಬೋದು. ನಾನು ಹಾಗೆ ತುರ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ತೀನಿ, ಬನ್ನಿ. ಇವಾಗ ಒಂದು ಬಾಣಲಿ ಇಟ್ಕೋಬೇಕು. ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ. ಎಣ್ಣೆ ಜಾಸ್ತಿ ಹಾಕೊಳಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಎಣ್ಣೆಯಲ್ಲೇ ಕರಿಯೋದಲ್ವ ಬೋಂಡ. ಸ್ವಲ್ಪ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡ್ರೆ ಸಾಕು. ಈಗ ಎಣ್ಣೆ ಕಾಯ್ದ ನಂತರ ನೋಡಿ, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಈರುಳ್ಳಿ ಹಾಕೋಣ. ಇದಕ್ಕೆ ಸಾಸಿವೆ ಜೀರಿಗೆ ಏನು ಹಾಕಕ್ಕೆ ಹೋಗಬೇಡಿ. ಸ್ವಲ್ಪ ಸಣ್ಣದಕ್ಕೆ ಹೆಚ್ಚಿರೋದು ಹಸಿಮೆಣಸಿನ್ಕಾಯಿ ಒಂದೆರಡು. ಮಕ್ಕಳು ತಿಂತಾರಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ಮಕ್ಕಳು ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅಂದರೆ ನೀವು ಒಂದು ಸ್ಪೂನು ಚಿಲ್ಲಿ ಪೌಡರ್ ಹಾಕೋಬೋದು. ನಾನು ಇವಾಗ ಚಿಕ್ಕ ತಿಂತಾರಂತ ಹೇಳ್ಬಿಟ್ಟು ಎರಡೇ ಎರಡು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಈ ಥರ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಒಂದು ಅರ್ಧ ಸ್ಪೂನು ಅರಿಶಿನ ಪುಡಿ, ಒಂದು ಸ್ಪೂನ್ ಆಗಷ್ಟು ಉಪ್ಪು ಹಾಕ್ತೀನಿ. ಯಾಕಂದ್ರೆ ನಾವು ಕಡಲೆ ಹಿಟ್ಟಿಗೆ ಹಾಕಿ ಕಲಿಸ್ಬೇಕಾಗುತ್ತೆ. ಈ ಥರ ಮಾಡಿಬಿಟ್ಟು ಇವಾಗ ನಾವು ಆಲೂಗಡ್ಡೆ ಹಾಕಿ ಇದನ್ನು ಫ್ರೈ ಮಾಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆದ ನಂತರ ಇವಾಗ ನಾವು ಆಲೂಗಡ್ಡೆ ಹಾಕೋಣ. ನಾವು ಇದನ್ನು ಮ್ಯಾಶ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಹಾಕ್ಬಿಟ್ಟು ನಾನು ಇವಾಗ ಇದರಲ್ಲಿ ತಿರುತ್ತೀನಿ. ನೋಡಿ, ಒಗ್ಗರಣೆ ಹಾಕಿ ಮಾಡೋದು ಜೀರಿಗೆ ಸಾಸಿವೆ ಅದೇನು ಹಾಕಕ್ಕೆ ಹೋಗಬೇಡಿ. ಮಕ್ಕಳು ನೋಡಿದ ತಕ್ಷಣ ಬಾಯಿಗೆ ಬಂದರೆ ತಿನ್ನೋದೇ ಇಲ್ಲ, ಅವರು ಬಿಟ್ಬಿಡ್ತಾರೆ. ಈ ಥರ ಯಾರಿಗೆ ಮಕ್ಕಳಿಗೆ ಏನು ಇಷ್ಟ ಇರಲ್ಲ ಅದನ್ನು ನೀವು ಸ್ಕಿಪ್ ಮಾಡಿ ಆ ಥರ ಪ್ಲೇನು ಮಾಡ್ಕೋಬೋದು. ನಾನು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎರಡು ಹಾಕಿದ್ದೀನಿ. ಹಾಕ್ಬಿಟ್ಟು ನಾನು ಇದನ್ನು ಇದು ರೆಡಿಯಾಗಿದೆ. ಸ್ವಲ್ಪ ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ ನಂತರ ನಾವು ಬೋಂಡ ಈ ತಣ್ಣಗಾಗೋದ್ರಾಗೆ ನಾನು ಕಡಲೆ ಹಿಟ್ಟು ಕಲಸಿ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ನಾನು ಎರಡು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಜರಡಿ ಮಾಡಿ. ಇವಾಗ ನಾನು ಇದನ್ನು ಕಲಿಸ್ತಾ ಇದ್ದೀನಿ. ಇದಕ್ಕೆ ಎರಡು ಬಟ್ಲು ಕಡಲೆ ಹಿಟ್ಟು, ನೋಡಿ ಒಂದು ಸ್ಪೂನ್ ಆಗಷ್ಟು ಅಡುಗೆ ಸೋಡಾ, ಒಂದು ಸ್ಪೂನ್ ಆಗಷ್ಟು ಉಪ್ಪು. ಯಾಕಂದರೆ ನಾವು ಮೊದಲೇ ಆಲೂಗಡ್ಡೆ ಪಲ್ಯಗೆಲ್ಲ ಹಾಕಿದ್ದೀವಿ. ಇಷ್ಟು ಹಾಕ್ಬಿಟ್ಟು ಇವಾಗ ನಾವು ಇದನ್ನು ಕಲಸೋಣ. ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕಂತ.
ಇದೊಂಥರ ತುಂಬ ಡಿಫ್ರೆಂಟಾಗಿರೋದು ಇದು. ಈ ಥರ ಮಾಡಿ ಮಕ್ಳಿಗೆ ಕೊಡಿ ನೀವು, ತುಂಬ ಚೆನ್ನಾಗಿ ತಿನ್ಕೊತಾರೆ. ಇವಾಗ ಮಳೆ ಬರೋದಕ್ಕೆ ಈ ಥರ ಮಾಡಿಕೊಟ್ರೆ ಮಕ್ಕಳು ಸಾಯಂಕಾಲ ಹೊತ್ತು ಆರಾಮಾಗಿ ಒಂದು ಲೋಟ ಹಾಲು ಕೊಟ್ಟು ಈ ಥರ ಬಜ್ಜಿ ಮಾಡಿಕೊಟ್ರೆ, ಆಲೂಗಡ್ಡೆದು ತುಂಬ ಆಲೂಗಡ್ಡೆ ಬೋಂಡ ಮಾಡಿಕೊಟ್ರೆ ಸಖತ್ತಾಗಿ ತಿಂತಾರೆ, ಸೂಪರಾಗಿರುತ್ತೆ ಇದು ಚಳಿಗಾಲಕ್ಕೆ. ಈ ಥರ ಒಂದು ಮಕ್ಕಳಿಗೆ ಸಪ್ಪೆ ಮಾಡಿಕೊಡಿ. ಮಕ್ಕಳು ಖಾರ ತಿನ್ನಲ್ಲ ಅಂದರೆ ನೀವು ಹಸಿಮೆಣ್ಸಿನ್ಕಾಯಿ ಸ್ಕಿಪ್ ಮಾಡ್ಬೋದು, ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು. ಹಾಕೊಂಡ್ಬಿಟ್ಟು ನೀವು ಮಾಡಿ ಇದನ್ನು ಕಲಿಸ್ಬಿಟ್ಟು ತಕ್ಷಣವೇ ಬಿಡೋಕ್ಕೆ ಹೋಗಬೇಡಿ. ಒಂದೆರಡು ನಿಮಿಷ ಇದನ್ನು ಹೀಗೆ ಮುಚ್ಚಿಕ್ಬೇಕು. ಹಿಟ್ಟು ಸ್ವಲ್ಪ ನೆನಿಬೇಕು. ನೆನೆದ ನಂತರ ಬಿಟ್ಟರೆ ಸೂಪರಾಗಿರುತ್ತೆ ಇದು. ಸ್ವಲ್ಪ ಈ ಥರ ಕಲಿಸ್ಕೊಂಡ್ಬಿಟ್ಟು ನಾವು ನೆನೆಯಕ್ಕೆ ಬಿಡೋಣ. ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಆಲೂ ಬೋಂಡ ಸೂಪರಾಗಿರುತ್ತೆ. ನೋಡಿ, ಇವಾಗ ಒಂದು ಹದಕ್ಕೆ ಬಂದಿದೆ ಇದು. ಒಂದೆರಡು ನಿಮಿಷ ಇದನ್ನು ನಾನು ಮುಚ್ಚಿಕ್ತೀನಿ. ನೋಡಿ, ಇವಾಗ ತಣ್ಣಗಾಗಿದೆ. ಇದನ್ನು ನಾವೆಲ್ಲ ಈ ಥರ ಮಾಡ್ಕೊಂಡ್ಬಿಟ್ಟು ನಾವು ಎಷ್ಟು ಬೇಕೋ, ದಪ್ಪ ಬೇಕೋ ಚಿಕ್ಕದು ಬೇಕೋ ಇಷ್ಟಿಷ್ಟೇ ನಾವು ಉಂಡೆಗಳು ಮಾಡ್ಕೋಬೇಕು. ನೋಡಿ, ಇಷ್ಟಿಷ್ಟೇ ಉಂಡೆಗಳು ನಾವು ಮಾಡಿಟ್ಕೊಂಡು ನಾವು ಆಲೂಗಡ್ಡೆ ಬೋಂಡ ಮಾಡ್ಬೋದು. ನೋಡಿ, ಇಷ್ಟಿಷ್ಟು ಇಷ್ಟಿಷ್ಟು ಮಾಡಿ ಕಟ್ಟಿಟ್ಕೊಳ್ಳೋಣ. ಈ ಥರ ಹೆಂಗೂ ಮಳೆ ಬರ್ತಾ ಇದೆ, ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಯಾರ ನೆಂಟರು ಬಂದಾಗ ಒಂದೆರಡು ಆಲೂಗಡ್ಡೆ ಇದ್ದರೆ ಸಾಕು, ಬೋಂಡ ರೆಡಿ. ಇದು ಎಲ್ಲನೂ ಇದೇ ಥರ ನಾನು ಮಾಡ್ಕೊಂಬರ್ತೀನಿ, ಬನ್ನಿ. ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಎಣ್ಣೆ ಕಾದಿದೆ. ನಾನು ಒಂದೊಂದಾಗೆ ಈ ಥರ ಆಲೂಗಡ್ಡೆ ಬೋಂಡ ಬಿಡ್ತೀನಿ, ಬನ್ನಿ. ನೋಡಿ, ಒಂದೊಂದು ದೂರ ದೂರಾಗಿ ಈ ಥರ ನೀವು ಆಲೂಗಡ್ಡೆ ಉಂಡೆ ಕಟ್ಟಿರೋದು ಹಿಂಗೆ ಹಾಕೋಬೇಕು. ಇದನ್ನೇ ತೊಗೊಂಡ್ಬಿಟ್ಟು ಇವಾಗ ಎಣ್ಣೆ ಕಾದಿದೆ, ನಾನು ಹಾಕಿ ತೋರಿಸ್ತೀನಿ, ಬನ್ನಿ. ನೋಡಿ, ಇವಾಗ ಎಣ್ಣೆ ಕಾದಿದೆ, ನಾನು ಒಂದೊಂದಾಗೆ ಬಿಡ್ತಾ ಇದ್ದೀನಿ. ಸ್ವಲ್ಪ ದೊಡ್ಡದಾಗಿದ್ದರೆ ದೊಡ್ಡದಾಗಿ ಬಾಣಲೆ ಇಟ್ಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಸ್ವಲ್ಪ ಇರೋದಕ್ಕೆ ನಾನು ಚಿಕ್ಕದೇ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ನಾಲ್ಕು ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ನಾನು ಎರಡು ನಿಮಿಷ ಬಿಟ್ಟಿದ್ದೆ ಇದನ್ನು. ಈ ಥರ ನಾವು ತಿರುಗಾಕ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಕಲರು, ಇನ್ನೂ ಸೂಪರಾಗಿ ಬರುತ್ತೆ. ಇದೊಂದ್ಸತಿ ನೀವು ಮಕ್ಕಳು ಮಾಡಿಕೊಡಿ, ನೋಡಿ ಎಷ್ಟು ಇಷ್ಟಪಟ್ಟು ತಿಂತಾರೆ.
ಇವಾಗ ತಿರುವಾಕಿ ಇನ್ನೊಂದು ನಿಮಿಷ ಬಿಡೋಣ. ನೋಡಿ, ಇದೇ ಥರ ಸ್ವಲ್ಪ ಜಾಸ್ತಿ ಕಪ್ಪಾಗೋವರೆಗೂ ಎಣ್ಣೆಲಿ ಕರಿಬಾರ್ದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ ಆಗಿದೆ. ಇವಾಗ ನಾನು ತೆಗಿತಾ ಇದ್ದೀನಿ. ಇದೇ ಥರ ನಾನು ಎಲ್ಲನೂ ಹಾಕೊಂಬಂದು ತೋರಿಸ್ತೀನಿ, ಬನ್ನಿ. ನೋಡಿ, ಬೋಂಡ ರೆಡಿಯಾಗಿದೆ. ಈ ಬೋಂಡ ಮಾಡಾಗೆ ನಾನು ಮಾಡುವಾಗ ಹಿಟ್ಟು ಮಿಕ್ಕಿತು. ಮಿಕ್ಕಿದ್ರಾಗೆ ನಾನು ಒಂದು ನಾಲ್ಕು ಮೆಣಸಿಕಾಯಿ ಬಜ್ಜಿನೂ ಮಾಡಿದ್ದೀನಿ. ಒಂದು ನಾಲ್ಕು ಈರು ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಪಕೋಡ ಥರನೂ ಮಾಡಿದ್ದೀನಿ. ಎರಡೇ ಬಟ್ಲು ಹಿಟ್ಟಲ್ಲಿ ಇಷ್ಟು ಥರನೂ ಆಗಿದೆ. ನೀವು ಎರಡು ಬಟ್ಲು ಹಿಟ್ಟಲ್ಲಿ ಈ ಥರ ಬೋಂಡ ಐದು ಆಲೂಗಡ್ಡೆದು ಮಾಡಿರೋದು. ಇದರಲ್ಲಿ ನೀವು ಈ ಥರ ಬರುತ್ತೆ. ಇಷ್ಟು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನೋಡಿ, ಆಲೂ ಬೋಂಡ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೂಪರಾಗಿದೆ ಇದು. ಈ ಆಲೂ ಬೋಂಡ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.